ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ತುಂಬ ದಿವಸದ ಮೇಲೆ ನಾನು ನಿಮಗೆ ಸಿಗ್ತಾ ಇದ್ದೀನಿ. ಸೊ ಇವತ್ತೇನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ, ಇವತ್ತು ಕೆಸಿನ ಗೆಡ್ಡೆ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಒಂದು ಕುಕ್ಕರ್ ತೊಗೋಬೇಕು. ಕುಕ್ಕರ್ ತೊಗೊಂಡು ಕೆಸಿನ ಗೆಡ್ಡೆ ಏನಿರುತ್ತೆ, ಸೊ ಕೆಸಿನ ಗೆಡ್ಡೆ ಎಲ್ಲರಿಗೂ ಗೊತ್ತು, ಅದು ಮಲೆನಾಡು ಸೈಡಲ್ಲಂತೂ ಸಿಕ್ಕಾಪಟ್ಟೆ ಫೇಮಸ್ಸು. ಸೊ ನೀವು ಎಷ್ಟು ಕೆಸಿನ ಗೆಡ್ಡೆ ಇರುತ್ತೋ ಅಷ್ಟು ಕೆಸಿನ ಗೆಡ್ಡೆನ ಕುಕ್ಕರ್ ಒಂದು ಚಿಕ್ಕದೊಂದು ಕುಕ್ಕರ್ ತೊಗೊಂಡಿದ್ದೀನಿ ನಾನು, ಅದಕ್ಕೆಲ್ಲ ಹಾಕ್ಕೋಬೇಕು. ಸ್ವಲ್ಪ ಹಾಳಾಗ್ದಂಗಿದೆ, ಬಟ್ ಅದನ್ನು ಕ್ಲೀನಾಗಿ ನೀಟಾಗಿ ವಾಶ್ ಮಾಡ್ಕೋಬೇಕು. ನೀಟಾಗಿ ಕ್ಲೀನಾಗಿ ತೊಳ್ಕೊಂಡು ಅದು ಏನು ನೀರುತ್ತೆ ಅದನ್ನೆಲ್ಲ ಫುಲ್ ನೀಟಾಗಿ ತೊಳ್ಕೊಂಡು ಆಮೇಲೆ ಫುಲ್ ಅದನ್ನೇ ಸಮೇತ ಕುಕ್ಕರನ್ನ ಬೇಯೋದಕ್ಕಿಡಬೇಕು. ಕುಕ್ಕರಲ್ಲಿ ಬೇಯೋದಕ್ಕಿಡಬೇಕು. ನೋಡ್ಕೋಬೇಕು ನಮಗೆ ಎಷ್ಟು ಪ್ರಮಾಣ ನೀರು ಬೇಕು ಅಂತ ಹೇಳಿ ನೋಡಿಬಿಟ್ಟು. ಹಾಗೆಯೇ ಎಷ್ಟೋ ಜನಕ್ಕೆ ಕೆಸಿನ ಗೆಡ್ಡೆ ಹೇಗೆ ಮಾಡೋದು ಅಂತ ಗೊತ್ತಿರಲ್ಲ. ನಾವು ಎಲ್ಲಾದರೂ ಮಾರ್ಕೆಟಿಗೆ ಹೋಗಿರ್ತೀವಿ, ಸಂತೆಗೆ ಹೋಗಿರ್ತೀವಿ, ಎಲ್ಲಾದರೂ ಹೋಗಿರ್ತೀವಿ, ಅಲ್ಲಿ ನಾವು ಕೆಸಿನ ಗೆಡ್ಡೆ ನೋಡೇ ನೋಡಿರ್ತೀವಿ. ಆದರೆ ನಮಗೆ ಹೇಗೆ ಮಾಡೋದು ಅಂತ ಗೊತ್ತಾಗಿ ಗೊತ್ತಿರಲ್ಲ. ಇದು ನಾ ಮಾಡೋದು ತುಂಬ ಅತಿ ಸುಲಭ ಅಂದರೆ ಅತಿ ಸುಲಭ. ಹಾಗೆಯೇ ಬರೀ ಖಾರ ಉಪ್ಪು ಹುಳಿ ಹದವಾಗಿದ್ದರೆ ಇದು ಅಷ್ಟು ಮಾಡೋ ಮಾಡೋಕ್ಕೆ ಸುಲಭ ಅಂತ ಅಡುಗೆ ಯಾವುದೂ ಇಲ್ಲ ಅಂತ ಹೇಳ್ಬೋದು. ಸೊ ನೋಡಿ, ನಾನು ನೀಟಾಗಿ ತೊಳ್ಕೊಂಡಿದ್ದೀನಿ. ಅದಕ್ಕೆ ಮತ್ತು ನೀರು ಹಾಕಿಬಿಟ್ಟು ಅದನ್ನು ಕುಕ್ಕರ್ ಬೇಯೋದಕ್ಕಿಡ್ತೀನಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ, ಹಾಗೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನೀವು ಮೂರು ವಿಷಲ್ ಬರಬೇಕು, ಮೂರು ವಿಷಲ್ ಬರಲಿ. ಹಾಗೆಯೇ ಈಗ ವಿಷಲ್ ಆಗುತ್ತೆ. ವಿಷಲ್ ಆದಮೇಲೆ ಅದನ್ನು ಎತ್ತಿಡಬೇಕು. ಹಾಗೆಯೇ ಒಂದು ಸೈಡಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಹಾಗೆ ಜೀರಿಗೆ, ಸ್ವಲ್ಪ ಸಾಸಿವೆ, ಹಾಗೆ ಮತ್ತು ಸ ಬೆಳ್ಳುಳ್ಳಿ ಹಾಕಿದಷ್ಟು ತುಂಬ ಒಳ್ಳೆಯದು, ಮತ್ತು ಹಾಕಿದರೆ ತುಂಬ ರುಚಿ ಇರುತ್ತೆ. ಹಾಗೆಯೇ ನಾನು ಒಗ್ಗರಣೆಗೆ ಅಂಥೇಳಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಅದು ಗೆ ಕೆಸಿನ ಗೆಡ್ಡೆ ಏನಿತ್ತು ಅದನ್ನು ನಾನು ಸಿಪ್ಪೆ ತೆಗೆದುಬಿಟ್ಟು ಮತ್ತು ಅದನ್ನು ದಪ್ಪ ದಪ್ಪ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಈ ಕಡೆ ಒಗ್ಗರಣೆ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಹಾಗೆಯೇ ನಾನು ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ಹಾಕ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಇದು ತುಂಬ ರುಚಿ ಕೊಡುತ್ತೆ ನಿಮಗೆ ಕೆಸಿನ ಗೆಡ್ಡೆ ಅಂಥದ್ದು. ಸೊ ಈಗ ಆಲೂಗಡ್ಡೆ ಹೇಗೆ ಸ್ಮ್ಯಾಶ್ ಮಾಡ್ಕೋತಿರೋ ಹಾಗೆ, ಹಾಗಂತ ಹೇಳಿ ತುಂಬ ತುಂಬ ಸ್ಮ್ಯಾಶ್ ಮಾಡಬಾರ್ದು. ದಪ್ಪ ದಪ್ಪ ಬಾಯಿಗೆ ತಿಂತಾಯಿದ್ರೆ ಅದು ಸಿಗಬೇಕು, ಆ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಹಾಗೆಯೇ ನಾನು ಒಗ್ಗರಣೆಯಲ್ಲಿ ಒಗ್ಗರಣೆಗೆ ಹಾಕಿದ್ದೀನಲ್ವ, ಅದನ್ನು ತುಂಬ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ನಾವು ಮೂರು ಜನ ಇರೋದ್ರಿಂದ ನಮಗೆ ಇಷ್ಟು ಸಾಕು ಅಂತ ಹೇಳಿ ನಾನು ಸ್ವಲ್ಪ ಮಾಡ್ಕೋತಾ ಇದ್ದೀನಿ. ಸೊ ಹೇಗೆ ಮಾಡೋದು ಅಂತ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನಿಮಗೆ ಹೇಗೆ ನಿಮಗೆಲ್ಲ ಹೇಗೆ ಮಾಡ್ತೀರಾ, ಅಕಸ್ಮಾತ್ ನಾನು ಮಾಡೋದು ಈ ಥರ, ನಿಮಗೆಲ್ಲ ಹೇಗೆ ಮಾಡ್ತೀರಾ ಕೆಸಿನ ಗೆಡ್ಡೆ ಅಂತ ಏನಾದರೂ ಗೊತ್ತಿದ್ದರೆ ಪ್ಲೀಸ್ ತಿಳಿಸಿ ಆಯಿತಾ, ಹೇಗೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾನೇನು ಮಾಡ್ತೀನಿ, ಆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಇವಾಗ ಈ ಒಗ್ಗರಣೆಗೆ ಹಾಕಿ ಬೇಯಿಸ್ತೀನಿ.
ಬೇಯಿಸೋದು ಆಲ್ರೆಡಿ ನಾನು ಕುಕ್ಕರಲ್ಲಿ ಬೇಯಿಸಾಗಿದೆ, ಇದನ್ನೇನು ಬೇಯಿಸೋ ಅವಶ್ಯಕತೆ ಇಲ್ಲ. ಈಗ ಒಗ್ಗರಣೆಗೆ ಹಾಕಿರೋದ್ರಿಂದ ಅದಕ್ಕೆ ಒಪ್ಪ ಇದು ಒಗ್ಗರಣೆಗೆ ಅದನ್ನು ತೆಗೆದು ಹಾಕಿ ಆಮೇಲೆ ಅದಕ್ಕೊಂದು ಸ್ವಲ್ಪ ನೀರು ಹಾಕ್ತೀನಿ. ಅಂದರೆ ಇವಾಗ ಮಸಾಲೆ ಎಲ್ಲ ಹಿಡ್ಕೋಬೇಕಲ್ಲ ಅದಕ್ಕೆ. ಸೊ ಡೈರೆಕ್ಟಾಗಿ ಮಸಾಲೆ ಹಾಕಿದ್ರೆ ಅದು ಹಿಡಿಯೋದಿಲ್ಲ. ಸೊ ಸ್ವಲ್ಪ ಗ್ರೇವಿ ಗ್ರೇವಿ ಬೇಕಾಗಿರೋದ್ರಿಂದ ನಮಗೆ ಸ್ವಲ್ಪ ಗ್ರೇವಿ ಬೇಕಾಗಿದ್ದರಿಂದ ಹೀಗೆ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕಿಬಿಡ್ಬೇಕು. ಮತ್ತು ಅದಕ್ಕೆ ಖಾರ ಪುಡಿ ಹಾಕಬೇಕು. ಎಷ್ಟು ಸ್ವಲ್ಪ ನಿಮಗೆ ಸ್ವಲ್ಪ ಕೆಂಪು ಖಾರ ಪುಡಿ ಇದ್ದಷ್ಟು ತುಂಬ ಒಳ್ಳೆಯದು, ಕಲರ್ ಜಾಸ್ತಿ ಕೊಡುತ್ತೆ ಮತ್ತು ನೋಡೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಸಾಂಬಾರು ಪುಡಿ ಹಾಕಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ. ಸ್ವಲ್ಪ ಸಾಂಬಾರು ಪುಡಿ ಕೂಡ ಹಾಕ್ಕೋಬೇಕು. ನೋಡಿ, ನಾನು ಹಾಕ್ಕೊಂಡು ಸ್ವಲ್ಪ ಕುದಿಯೋದಕ್ಕೆ ಅಂತ ಬಿಡ್ತೀನಿ. ಅದು ಸ್ವಲ್ಪ ಕುದ್ದಿ ಅದು ಸ್ವಲ್ಪ ಬೆಂದು ಎಲ್ಲ ಹಿಡ್ಕೋಬೇಕು, ಅದಕ್ಕೆ ಹೋಗಬೇಕು. ಇದಕ್ಕೆ ಉಪ್ಪು, ಖಾರ, ಹುಳಿ ಎಷ್ಟು ಹದವಾಗಿ ಹಾಕ್ತೀವೋ ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಇದು ನಮ್ಮ ಊರಿಂದ ಕೊಟ್ಟು ಕಳಿಸಿರುವಂಥ ಹುಳಿನ ಹಾಕ್ತಾಯಿದ್ದೀನಿ ಇವಾಗ. ನಿಮಗೆ ಆಲ್ರೆಡಿ ನಾನು ಹೇಳಿದ್ದೀನಿ, ಹಿಂದಿನ ರೆಸಿಪಿ ವಿಡಿಯೋದಲ್ಲಿ ಹೇಳಿದ್ದೀನಿ ನಮ್ಮಮ್ಮ ಹುಳಿ ಕಟ್ಟು ಕಳಿಸಿದ್ರು ಅಂಥೇಳಿ. ಸೊ ಆ ಹುಳಿನ ಹಾಕ್ತಾಯಿದ್ದೀನಿ ಇವಾಗ. ಇದಕ್ಕೆ ಏನೂ ಜಾಸ್ತಿ ಐಟಮ್ಸ್ಗಳೇ ಬೇಡ, ನಾನು ಎಷ್ಟು ಹೇಳಿದ್ದೀನೋ ಅಷ್ಟು ಹಾಕಿ ನೀವು ಮಾಡಿ ನೋಡಿ ಹೆಂಗೆ ಬರುತ್ತೆ ಅಂತ ನನಗೆ ತಿಳಿಸಿ ಆಯಿತಾ. ತು ನೋಡಿ, ಲಾಸ್ಟಿಗೆ ಫೈನಲ್ ಆಗಿ ಈ ಥರ ಬರುತ್ತೆ. ಇದು ಇಡ್ಲಿಗೆ, ರೊಟ್ಟಿಗೆ, ದೋಸೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದು ಕಡುಬುಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಇಡ್ಲಿ ಮಾಡಿದ್ದೀನಿ, ಇಡ್ಲಿ ಜೊತೆಗೆ ಇವತ್ತು ಕೇಸಿನಗೆಡ್ಡೆ ಪಲ್ಯನ ತಿಂತಾಯಿದ್ದೀನಿ. ಹೇಗಿದೆ ಅಂತೇಳಿ ಪ್ಲೀಸ್ ಹೇಳಿ ಆಯಿತಾ.